ರೀ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
120 ಅದಾವ ರೀ.
1,20,000 ರೀ. ಹ್ಞೂ ಹ್ಞೂ ಹಲ್ಲಾಗ ರೀ?
ಎರಡಲ್ಲಿ ಇದಾವೆ ರೀ.
ಎರಡೂ ರೀ. ಆಯ್ತವ್ರಿ?
ಎಲ್ಲಿ
ಐದು ರೀ. ಓರ್ ಹಾಂ ರೀ, ಹಾಕ್ತೈತ್ರಿ.
ಫೋನ್ ಹಾಕ್ತೈತೆ ರೀ.
ಹಾಂ ಹಾಂ. ಇದೇನು ಗಾಡ ಬಂಡಿಗೆ ಹೋಗುವಂಗೆ ಅದಾವನ್ರಿ ಇವ?
ಹಾಂ, ಎಲ್ಲ ಹುಡ್ಯಾಡಿದಾವಲ್ರಿ.
ಓರ್ ಶರ್ತಿಂದನ ರೀ. ಬನ್ರಿ. ಇವು ಶರ್ತಿನವನ ರೀ. ನಿಮಿಷದ ಬಂಡಿಗೆ ಹೋಗ್ಬೋದ್ರಲ್ಲ ಇವ?
ಹಾಂ ರೀ, ಬರ್ತೈತ್ರಿ.
ಹಾಂ ಹಾಂ, ಬರೋಬ್ಬರ.
ಫೈನಲ್.
ಹ್ಞೂ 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 ಸ್ವಲ್ಪ ಗೋನ್ ಹಾಕ್ತೈತೆ ಅಂದ್ರಲ್ಲ ಈಚೆ ಕಡೆದ ಅಣ್ಣ ಅಂದ್ರಲ್ರಿ. ಐದುಲ್ ರೀ. ತಮ್ಮ ಹೆಸರು ರೀ?
ಹಾಂ ಸರ್, ತಿಳ್ಕೊತವ್ರಿ.
ಶುಭಸು ರೀ. ಹಾಂ ಹಾಂ, ನಿಮ್ಮೋನ ರೀ. ಬರೋಬ್ಬರ. ಆಯ್ತು ರೀ.
ಬೇಕಾ
ಹಾಂ, ಇದ್ರಿ ನಲ್ಲಾನ ರೀ.
ಎಲ್ಲ ಐತಿ.
ಹಾಂ ರೀ. ಕಟ್ತೋರಟ
ಅದೇ ಲೆಕ್ಕ.
ಇರ್ಲಿ ಇರ್ಲಿ, ಬಿಚ್ಚಬೇಡ್ರಿ.
ಇವಂದು ಜಾತಿನ ಬೇರೆ ರೀ ಸರ್.
ಇದು ಯಾವ ಜಾತ್ರೆ ಇದ?
ಇವು ಜವಾರಿ ಒಳಗ್ರಿ ಮಾರಾಟ ಅಂತ ಹೇಳಿ ಬರ್ತಾರ ಇವು.
ಬರೇನ ಈಚೆ ಕಡೆ.
ಇವ ಜಾತಿ ಚಲೋ ಬಾಡ್ರಿ ಇವು.
ಹಾಂ ರೀ.
ಜಾತಿ ಚಲೋ ಬಾಳ ಇವು.
ಯಾವ ಜಾತ್ರೆ ಇವ?
ಇವು ಮರಂಡ ಒಳಗರೆ ಇದ್ರೊಳಗೆ ಚಲೋ ಬರ್ತಾರೆ ಎತ್ತು.
ಸರ.
ಕಿಲಾರಿ ಒಳಗ ರೀ.
ಹಾಂ, ಕಿಲಾರಿ ಒಳಗೆ ಚಲೋ ಅದ.
ಇವ ಕಿಲಾರಿ ಅನ್ನೋರಿ ಹೋರಿ.
ಹಾಂ ರೀ.
ಇವ ಬ್ಲ್ಯಾಕ್ ಮಾರಾಟ ಅಂತ ಹೇಳಿ ಬರ್ತಾರ ಸರ್. ಇವು ಮಹಾರಾಷ್ಟ್ರ ಭಾಳ ಕಿಮ್ಮತ್ ಹಾಕೋರಿ.
ಹಾಂ ಹಾಂ ಹಾಂ.
ಈ ತರ ಸರಿ ಬಂದ್ರಿ, ಸರಿ ಕೂಡ ಹಿಂಗ ಮೋತಿ ಮ್ಯಾಗ ಏನ್ ಅದಾವಲ್ರಿ, ಈ ತರ ಇದ್ದಿದ್ದು ಸಿಗಂಗಿಲ್ಲ ಸರ್.
ಹಾಂ ರೀ. ಹಾಂ ರೀ.
ಅವು ಅಪರೂಪ ರೀ ಇವು.
ಓ ಹೋ ಹೋ. ಹಾಂ ಹಾಂ.
ಇವು ಎರಡು ಒಂದೇ ಸೇಮ್ ಅದಾವ್ರಿ.
ಹಾಂ ರೀ. ಸೇಮ್ ಅದಾವ ಬಿಡ್ರಿ ಇವು.
ಅದಕ್ಕೆ ಇದು ನಮ್ಮ ಕರ್ನಾಟಕಕ್ಕಿದ್ರೂ ಮಹಾರಾಷ್ಟ್ರ, ಹಾಂ ರೀ, ಮತ್ತು ತಮಿಳ್ನಾಡಕ ಒಂದ್ ಸ್ವಲ್ಪ ಹೆಚ್ಚು ಡಿಮಾಂಡ್ ಐತ್ರಿ ಸರ್ ಅದು.
ಅಲ್ಲಿ ಡಿಮ್ಯಾಂಡ್ ಹೆಚ್ಚ. ಹಾಂ ರೀ. ಆ ಹಬ್ಬದ ಹೋರಿ ಅಂತ ಒಯ್ತಾರ.
ಹಬ್ಬದ ಹೋರಿ ಅಂದ್ರೆ ಸರ್ ಅದ ಟೈಪ್ ಬರ್ತದೆ ಸರ್.
ಹಾಂ ಹಾಂ ಹಾಂ.
ಅದು ಹಬ್ಬದ ಹೋರಿ ಟೈಪ್ ಬರ್ತದೆ ಸರ್.
ಹಾಂ ರೀ.
ಇದು ಗಾಡ ಬಂದಿಗೆ ಮತ್ತು ಅಲ್ಲಿ ಮಹಾರಾಷ್ಟ್ರದಾಗೆ ನಾವು ನಾಲ್ಕು ನಾಲ್ಕು ಕೂಡಿ ಬಿಡ್ತಾರಲ್ರಿ, ಆ ಶರ್ತಿಗೆ ಇದು ಇನ್ವಾಲ್ವ್ ಆಕೈತೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಹಬ್ಬದ ಹೋರಿ ಅಂದ್ರೆ ಒಂದ್ ಸ್ವಲ್ಪ ಹಂಗೆ ಬೇಕ್ರಿ ಸರ್ ಅದು.
ಹಿಂಗೆ ರೀ, ಸ್ವಲ್ಪ ಮುಸ್ ಮುಸ್ ಮಾಡ್ತಿರ್ಬೇಕು.
ಹಾಂ, ಮೋಸ್ ಮೋಸ್ ಮಾಡೋದ್ರಿ, ಆ ಶೇಪ್ ಶೇಪ್ ಆಗ್ಬೇಕ್ರಿ ಶರೀರ ರೀ.
ಹಾಂ ಹಾಂ ಹಾಂ. ಹಾಂ ರೀ. ಓ ಹೋ.
ಇವಕ್ಕೆ ಏನೈತ್ರಲ್ಲ, ಇವಕ್ಕೆ ಆ ಕಡೆ ಒಂದ್ ಸ್ವಲ್ಪ ಬೇಡಿಕೆ ಹೆಚ್ಚೈತಿ ಸರ್.
ಹಾಂ, ಬರೋಬ್ಬರ ರೀ. ಮತ್ತೇನು ರೀ ಇದ್ರದ್ದು ವಿಶೇಷ?
ವಿಶೇಷ ಅಂದ್ರೆ ಈ ತಳಿ ಇಲ್ಲಿ ಬೀಜ ಮಾಡೋದನ್ನ ಕಡಿಮೆ ರೀ ಸರ್ ನಮ್ಮ ಕರ್ನಾಟಕದಾಗ.
ಕಡಿಮೆ ರೀ. ಹಾಂ ಹಾಂ ಹಾಂ.
ಇವು ಅಪರೂಪ ಮಹಾರಾಷ್ಟ್ರದವ್ರು ಮೆಚ್ಚುವಂತ ಹೊರಗೋಡ್ರಿ ಸರ್.
ಅಲ್ಲೇ ರೀ, ಅವರ ಮೇಯಿಸುವಂಥವ್ರು.
ಅಲ್ಲಿ ಇಲ್ಲಿ ಕಿದ್ರೂ ಅಲ್ಲಿ ಒಂದು 20,000 ರಿಂದ 30,000 ರೂಪಾಯಿ ಬೇಡಿಕೆ ಹೆಚ್ಚಾಕೈತೆ ಸರ್.
ಜಾಸ್ತಿ ರೀ.
ಹ್ಞೂ, ಇಲ್ಲಿ ಲಕ್ಷಕ್ಕೆ ಮಾರ್ರೆ ಅಲ್ಲಿ 1.30 ಮಾರ್ತಾರೆ.
ಮತ್ತು 1.30. ಮತ್ತು ಇಲ್ಲಿ ನಿಮಗೆ ಏನು ಬಗ್ಗೆ ಸಿಕ್ಕವ್ರಿ? ಸಣ್ಣಂದು ಇರ್ತಾರೋ?
ಇವ ಸಣ್ಣಾಗಿರ್ತಾನ ಇಲ್ಲಿ ರೈತರು ತಗೊಂಡ ಇವನು ದೊಡ್ಡ ಸಂಭಾವಿಸಿ ಮಾಡಿ ಈಗ ತಂದು ಮಾರಿದ್ರಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಸಿಗ್ತಾರೆ.
ಬರೋಬ್ಬರ ಬರೋಬ್ಬರ.
ಅಪರೂಪ ರೀ ಸರ್ ಇವು.
ತಮ್ಮ ಹೆಸರೇನು?
ರಾಜೇಶ್ ಪ್ರಭಾಕರ್ ಬಂಗೇನವ್ರು ಸರ್, Mudalagi sir.
ತಮ್ಮ ಊರು ರೀ? ಮೂಡಲ್ಗಿನ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
97 42 53 90 63.
97 42 53 90 63. ಅಂದರೆ ದಕ್ಷಿಣ ಕರ್ನಾಟಕ ಹಬ್ಬದ ಹೋರಿ ಅಂತ ಹೋಯ್ತಾರ.
ಹಾಂ, ಅದರ ಸರ್, ಅದ ತಮಿಳ್ನಾಡಕ್ಕೆ ಹೋಗುವಂತ ಹೋರಿ ಸರ್, ಹಬ್ಬದ ಹೋರಿ.
ಹಾಂ ಹಾಂ. ತಮಿಳ್ನಾಡ, ಆಮೇಲೆ ಮಹಾರಾಷ್ಟ್ರ.
ಹಾಂ, ಹಬ್ಬದ ಹೋರಿ ಸರ್, ಅದ ಶೇಪ್ ರೀ ಸರ್.
ಮತ್ತು ನಾಲ್ಕು ಹೂಡಿ ಅಂದ್ರಲ್ಲ, ಅದೇನು ಶರ್ತ್ ಏನ್ರಿ ಅಣ್ಣ?
ಹಾಂ, ಅದು ನಾಲ್ಕು ಕೂಡಿ ಗಾಡ ಬಂಡಿಗೆ ಸೇರ್ತೀರಿ ಸರ್.
ಹಾಂ ರೀ.
ಅದಕ್ಕ ಹಬ್ಬದ ಹೋರಿಗೆ ಅಟ್ಟ ಬೇಕ್ರಿ ಸೈಜ್.
ಹಾಂ, ಈ ಕಡೆ ಹೊಳ್ರಣ್ಣ.
ಈ ತರ ಕಲರ್ ಸರ್.
ಹಾಂ ರೀ.
ಈ ಕಲರ್ ಭಾಳ ಬೇಡಿಕೆ ಐತಿ ಸರ್. ಈ ಕಲರ ಇಲ್ಲಿ ಕೊಳ್ಳಗೆ ಐತಲ್ರಿ, ಒಂದ್ ಚಿಕ್ಕಬಕ್ರಿ ಅಲ್ಲಿ ಕಾಲಿಗೆ.
ಹಾಂ ಹಾಂ. ಹಾಂ ರೀ. ಇಲ್ರಿ, ಇಲ್ಲೈತಿ.
ಇವು ಏನದಾರಲ್ಲ, ಇವೆಲ್ಲ ಇವತ್ತೂರ್ ಕೆಟಗರಿ ಸರ್.
ಹಾಂ ರೀ. ಹಾಂ ಹಾಂ, ಗುರ್ತೇನು ರೀ ಹತ್ರ?
ಈ ಕೆಟಗರಿ ಕೊಡ್ತೀರಿ ಸರ್. ಈ ಕೆಟಗರಿಗೆ ಏನೈತ್ರಲ್ಲ ಡಿಮಾಂಡ್ ಐತಿ ಸರ್.
ಗುರ್ತು ಡಿಮ್ಯಾಂಡ್ ರೀ.
ಇದು ಪೂರಾ ಬ್ಲ್ಯಾಕ್ ಇದ್ರೆ ಮತ್ತೆ ಅದೊಂದು ಕೆಟಗರಿ ಬೇರೆ ಸರ್.
ಅದು ಜರ್ಸಿ ಒಳಗೆ ಬರ್ತೇನು ರೀ?
ಇಲ್ರಿ, ಇದಾಗ ಬರ್ತೈತ್ರಿ ಸರ್.
ಹಾಂ ರೀ.
ಅದಕ್ಕೂ ಬೇಡಿಕೆ ಐತ್ರಿ.
ಹಾಂ ಹಾಂ,
ಆದ್ರೂ ಇದು ಕರ್ನಾಟಕ ತಮಿಳ್ನಾಡ ಮತ್ತು ಮಹಾರಾಷ್ಟ್ರ ಫುಲ್ ಬೇಡಿಕೆ ಐತಿ ಸರ್.
ಬರೋಬ್ಬರ. ಜಾತಿ ಯಾವ್ದು ಅಂದ್ರಿ ಇನ್ನೊಮ್ಮೆ ಹೇಳ್ರಿ?
ಜಾತಿ ಇದು ಕಿಲಾರಿ ಏನಾರ ಸರ್. ಅದು
ಕಿಲಾರಿ ಏನಾರ ರೀ. ಐದೇಗ ಯಾವುದೋ ಒಂದು ಅಂದ್ರಿ?
ಮಾರಾಂಡ ಮಾರಾಂಡ ಸರ್.
ಮಾರಂಡ.
ಇದಕ್ಕೆ ಮಾರಾಂಡ ಅಂತಾರ ಸರ್.
ಮಾರಂಡ, ಬರೋಬ್ಬರ.
ಹ್ಞೂ, ಮುಖಕ್ಕೆ ಏನು ಹಿಂಗೆ ಇರ್ತೈತಲ್ರಿ, ಇದಕ್ಕೆ ಇದಾರ ಸರ್.
ಚಂದ. ಹಾಂ ರೀ.
ಎರಡು ಕಣ್ಣಿಗೆ ಹಿಂಗೆ ವೈಟ್ ಇರ್ತದೆ ಸರ್.
ಹಾಂ ಹಾಂ.
ಅದು ಹಿಂಗೆ ಕಿವಿ ರೀ, ಹಿಂಗೆ ಕೋಡ್ ಕೆಳಗ್ರಿ, ಇದು ಗಂಗಿದ ಹೋಗ್ಲಕ್ಕ ಈ ಥರ ಏನು ಇವು ಏನು ಟಾಪ್ಸ್ ಬಿಳಿ ಅದಾರ ಸರ್, ಇದಕ್ಕನ ಮಾರಾಂಡ ಅಂತಾರ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಮಾರಂಡ, ಬರೋಬ್ಬರ ಬರೋಬ್ಬರ.
ಇದ ರೀ ಇದು ಆ ಥರ ಬಿಳಿ ಅದಾರ.
ಹಾಂ ಹಾಂ, ಬರೋಬ್ಬರ.
ಏ ಹ್ಞೂ ಸರ್.
ಭಾಳ ತಿಳ್ಕೊಂಡಿರಣ್ಣ, ಹೊರ್ಗಳೊಳಗೆ ಭಾಳ ತಿಳ್ಕೊಂಡಿರಿ.
ಹೊರಗಳಿಂದನ ಜೀವನ ಐತಿ ಸರ್ ನಮ್ದು.
ರೈತರು ಏನ?
ರೈತರ ಸರ್.
ರೈತರ.
ಹ್ಞೂ ರೀ.
ಯಾವ್ರು ಅಂದ್ರಿ?
ನಾವು ಮುಡುಗಿದಾರ ಸರ್.
ಮೂಡಲಗಿ ಅವ್ರ.
ನಮ್ಮ ಗಾಡ ಬಂದು ಶರ್ತಿನ ಹೋರಿ ಅದಾರ ಸರ್. ಮ್ಯಾಗ ಅದಾವ್ರಿ.
ಅದಾವ್ರಿ ಮನ್ಯಾಗ? ಹಾಂ ಹಾಂ, ಮಾಡ್ತೀರಿ.
ಶರ್ತ್ ಮಾಡ್ತೇವ್ರಿ ಸರ್. ನಾವು ಜಾಬ್ ಮಾಡ್ತೀನಿ ರೀ. ಈ ಹೋರಿ ಅಭಿಮಾನಕ್ಕಾಗಿ ರೀ ಮಾಡುವಂಥ ನೌಕರಿ 6 ವರ್ಷ ನೌಕರಿ ಮಾಡಿ ಬಿಟ್ಟು ಬಂದು ಈ ಹೋರಿ ಸಾಕಾಕತ್ತೀವಿ ಸರ್.
ಹಾಂ ರೀ. ಸಾಕತ್ತೀರಿ. ಬರೋಬ್ಬರ.
ಪ್ರೇಮಿಕ್ರಿ ಒಟ್ಟು ಇದೊಂದು ನಮ್ಮ ಹವ್ಯಾಸ ಐತಿ ಸರ್.
ಹಾಂ ಹಾಂ, ಅದ್ಭುತ ಬಿಡ್ರಿ.
ಹ್ಞೂ ರೀ. ಗಾಡ ಬಂದಿ ಶರ್ತ್ನ್ಯಾಗೂ ನಾವು ಹೆಸರು ಮಾಡಿದ್ವಿ ಸರ್.
ಜಮೀನು ಭಾಳ ಇರ್ಬೇಕು ರೀ.
ಆಯ್ತು ರೀ ಸರ್.
ಐತೇನು ರೀ?
ಇದ್ದಟ್ರಾಗ ಐತ್ರಿ. ಒಟ್ಟು ಬಸವನ್ ಸಾಕುವಂಥ ಶಕ್ತಿ ಐತಿ.
ಕಲ್ಮೇಶ್ವರ ಅಜ್ಜ ಕೊಟ್ಟಾನ್ರಿ.
ಆಯ್ತು ರೀ. ಆಯ್ತು ಸರ್.
ಹಾಂ ಹಾಂ ಹಾಂ, ಆಯ್ತು ರೀ, ಬರೋಣ ರೀ, ಬರ್ರಿ.
ಆಯ್ತು ಸರ್. ಬಾಯ್.